ನೀ ಒಬ್ಬೇಕಿದ್ ಬಿಟ್ರ ನನಗ ಯಾರು ಬ್ಯಾಡ್ಲಿ ಇರಿ.
ಮಾವ, ನನಗೂ ಅಷ್ಟ, ನೀ ಇದ್ರ ಯಾರು ಬೇಡ. ಈ ನನ್ನ ಗಂಡೊಂದು ಮನಿ ಜವಾಬ್ದಾರಿನ ಇಲ್ಲ. ಮುಂಜಾನಿಂದ ಹೇಳಕತ್ತೀನಿ, ಚಾಕ ಸಕ್ಕರಿಲ್ಲ, ದೌಡ್ ಮಾಡಿ ತಗೊಂಡು ಬಂದಿಡು ಅಂತ ಹೇಳಿ. ಮಗ ಸೊಸಿ ಬರೋದ್ರಾಗ ದೌಡ್ ಮಾಡಿ ಸಕ್ರಿ ತರಿಸಿ ಇಡ್ತಾನಿ. ಅಯ್ಯಯ್ಯೋ, ಇದೇನ ಯವ್ವ, ನನ್ನ ಬಾಳೆಕ ನೀರ್ ಹಣ್ಚಿದ್ಲ ಯವ್ವ, ನೀರ್ ಹಣ್ಚಿದ್ಲು. ಇದು ನೋಡ ಯವ್ವ, ಗಂಡ ಗಂಡ ಇದು ಅಲ್ಲ, ಊರ್ ಬಂಡ. ಮುದುಗುಳ್ಳಾಗಿ ಹೊರೇದ ಮೆಂಡ್ರಿ ಕೊಟ್ಟಾಗ ನೋಡ ಯವ್ವ, ಇವಂದ ಹೊಲ ಕಿತ್ಕೊಂಡು ಚಕ್ಕಂದ. ಏ ಮಾನ್ಗೇಡಿ, ಒಟ್ಟಿಗೆ ಏನ್ ತಿಂತಿ ಮುಂದಿಟ್ರ? ಮುಂದಿಟ್ರ ಬುದ್ಧಿಲ್ಲ. ಏ ಮಿಂಡ್ರಿ, ನೀನಾರ ಎಲ್ಲಿಟ್ಟಿಲೆ ಬುದ್ಧಿನ? ಲಾ ಮುದಿಗಂಡ, ಎರಡು ಮಕ್ಕಳು ಮದುವೆ ಮಾಡ್ಕೊಂಡು ಗಂಡನ್ನ ಹೆಂಡತಿನ ಕರ್ಕೊಂಡು ಮಾಮನಿಗೆ ಬರಾಕತ್ತಾರ, ಇವಂಗ ಉಕ್ಕಾಕತ್ತತೆ.
ಆ ಚನ್ನಿ.
ವಾ ಮುಂಜಾನೆದ್ದು ನಮ್ಮ ಅತ್ತಿ ಮಕ ನೋಡ್ಕೊಂಡಾಗ ಅನ್ಕೊಂಡೆ ಯವ್ವ, ಏನ ಗ್ರಾಚಾರ ಐತೆ ಅಂತ ಹೇಳಿ ಬಂದ ಈ ಚನ್ನಿ ಕೈಯಾಗ ಸೀಕ್ ಹಾಕೋಬೇಕನ ಯವ್ವ. ಏ ಮುದಿಮೂಳ, ಮದುವೆ ಆಗಿ ವರ್ಷ ಆತ, ನನ್ನ ಒಂದು ದಿನ ಹಿಂಗೆ ಎತ್ಕೊಂಡಿಲ್ಲ, ಆ ಈರಿ ಬೆಂಡ್ಲಿನ ಹೊತ್ಕೊಂಡು ಕುಣಿಯ ಕುಂತೀಯ. ನನ್ನ ಬಾಳೆ ಹಾಳಾತ ಯವ್ವ. ಇವನ್ನ ಯಾಕರ ಎರಡನೇ ಸಂಬಂಧ ಮಾಡ್ಕೊಂಡೆ ಏನ ಯವ್ವ? ಒಂದೇ ಹೆಂಡತಿ ಸತ್ತಾಳ, ಜಗ್ಗೊಟ್ಟ ಆಸ್ತಿ ಐತೆ ಅಂತ ನಮ್ಮಪ್ಪ ನನ್ನ ತುರಿಕಿ ಕುಂತ ಇವಂಗ ಜಗ್ಗ ಆಸ್ತಿ ಜೊತೆಗೆ ಜಗ್ಗಟ ಎಂಡ್ರನು ಮಾಡ್ಕೊಂಡನ ಯವ್ವ, ಮಾಡ್ಕೊಂಡನ.
ಅವನ ಈ ದರಿದ್ರದಕಿ ಇಲ್ಲೇ ಅದಾಳ ಅಂತ ಹೇಳಿ ನೋಡಿದ್ದೇ ಇಲ್ಲ. ಲೇ ಚನ್ನಿ, ಏನಂತ ಮಾತಾಡ್ತಿಲೇ?
ಈ ಕರ್ಮ ಕಾಂಡನ ಕಣ್ಣಿಂದ ನೋಡಕ್ ಕುಂತಾನಿ, ಮತ್ತೆ ಇನ್ನು ಹೆಂಗ್ ಮಾತಾಡ್ಲಿ?
ಲೇ, ನೋಡಿದ್ದೆಲ್ಲ ನಿಜ ಇರಂಗಿಲ್ಲ. ಈಗಿರವ್ವ ನನ್ನ ಮಗಳಿಗೆ ನನ್ನ ಮಂತ್ಯನಕ್ಕ ಮೋಸ ಮಾಡಾಕ ನೋಡಿದ್ಲು. ಅದಕ್ಕಾಕಿನ ಎತ್ತಿ ಮನೆಯಿಂದ ಹೊರಗ ಒಗಿತೀನಿ.
ಈಕಿನ ಮನೆಯಿಂದ ಹೊರಗೆ ಹೋಗಿತೀಯ ಅಂದ್ರು ಮಾವ ಬಾರಿ ಹುಷಾರಿ ಅದಾನ. ಹೋಗಾಕ ಕುಂತಿದ್ ಜೀವನ ಗೋಪ್ನ ಹಿಡ್ಕೊಂಡಂಗಾತ.
ಹ್ಞೂ, ಮತ್ತ ನನಗ್ ಮೋಸ ಮಾಡ್ಯ, ನಿನಗ್ ಮೋಸ ಮಾಡ್ಯ, ನಮ್ಮಲ್ಲವ್ ಮೋಸ ಮಾಡಾಕ್ ಕುಂತಿದ್ಲು. ಇದನ್ನೆಲ್ಲ ಸಹಿಸ್ಕೊಂಡ ಈಕಿ ನೀ ಮನ್ಯಾಗ ಬಿಡುದಿಲ್ಲ.
ಅಲ್ಲ, ನೀ ಆಕಿನ ಹೊತ್ಕೊಂಡಿದ್ ನೋಡಿದ್ರ ಆಕಿನ ಹೊರಗೆ ಹೋಗಿತಿ ಅಂತ ಅನ್ಸವಲ್ದು. ಆಗಲ್ಲಾರ ಹೋಲಿ ಕಿತ್ಕೊಂಡು ಆಕಿನ ನೋಡಕ್ ಕುಂತಿದ್ದಿ.
ಲೇ ಚನ್ನಿ, ನಿನ್ ನವ್ನ ನೀನ ಚಸ್ಮಾ ಹಾಕೊಳ್ಳೋದ್ ಬಿಟ್ಟು ಎಲ್ಲೆಲ್ಲಾರ ತೆಗೆದಿಡ್ತೀಯ ಅದನ್ನ. ನಾನು ಹೋಲಿ ಕಿಸಿಯ ಕುಂತಿದ್ದಿಲ್ಲ, ಹಲ್ಲು ಕಡ್ಯಾಕ ಕುಂತಿದ್ಯಾ. ಏ ಇರವ್ವ, ನೀ ನನಗ್ ಮೋಸ ಮಾಡಿದ್ರ ನಾ ಹೊಟ್ಟೆಗೆ ಹಾಕೊಂತಿದ್ನಿ. ಆದ್ರ ದೇವ್ರಂತ ನನ್ನ ಹೆಂಡತಿಗ್ ಮೋಸ ಮಾಡಿ ಅಂದ್ರ ನಿನಗ ಈ ಮನ್ಯಾಗ ಜಾಗ ಇಲ್ಲ. ಬಾ, ನಿನ್ನ ಮನೆಯಿಂದ ಹೊರಗೆ ಒಗಿತೇನೆ.
ಜನಕ ಮಾವ, ನನ್ನ ಕ್ಷಮಿಸ್ಬಿಡ್ರಿ, ನಾ ಮಾಡಿದ್ದ ತಪ್ಪಾಗೈತಿ. ಅದಕ್ಕ ಜನಕನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರಾತಂತ ಬನ್ನಿ. ಅಷ್ಟ್ರೊಳಗ ಮಾವ ಎತ್ತಿ ಹೊರಗೆ ಹೋಗ್ಯಾಕತನ. ಜನಕ, ನೀನಾರ ಒಟ್ಟೆ ಮಾವಗ ಹೇಳ.
ಏನ ನಾನು ಹೆಂಡತಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀಯ? ನೀ ಕೇಳಿದ್ರು ಆಕಿ ಕ್ಷಮಿಸಂಗಿಲ್ಲ. ಯಾಕಂತ ಕೇಳಿದ್ರ ಮಲ್ಲವ್ವ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದಾಗಿಂದ ನನ್ನ ಹೆಂಡತಿ ಒಬ್ಬಕ್ಕೆ ಮನಿ ಕೆಲಸ ಮಾಡ್ಯಾಳ. ಅಷ್ಟು ಚಂದ ಉಪ್ಪಿಲ್ದಂಗ ಕಾರ್ ಇಲ್ದಂಗ ಅಡಿಗೆ ಮಾಡಿ ನಮ್ಮ ಹೊಟ್ಟಿ ತುಂಬಿಸಾಳ. ಅಷ್ಟ ಯಾಕ, ಇಡೀ ಮನಿ ಕೆಲಸ ಮಾಡೋದು ಕಲ್ತಾಳ. ಇನ್ನ ಅಕ್ಕಿ ಯಾವ್ದ ಕಾರಣಕ್ಕೂ ನಿನ್ನ ಮನಿ ಕೆಲ್ಸಕ್ಕ ಕರ್ಕೊಳ್ಳೋದಿಲ್ಲ. ನೋಡು, ನಮ್ಮ ಮನ್ಯಾಗ ಯಾ ಕೆಲಸ ಮಾಡೋದು ಬೇಡ, ನಮ್ಮ ಮನಿ ಹೊಚಲ ಮಟ್ಟೋದು ಬೇಡ.
ಮಾವ ಹಂಗನ್ಬೇಡ, ಅಕ್ಕ ನಮ್ಮಕ್ಕಿ, ಅಕ್ಕನ ಗಂಡ ನಮ್ಮ ಅಲ್ಲ. ಆದ್ರ ಚೆನ್ನಕ್ಕ ಒಬ್ಬಕ್ಕೆ ಮನಿ ವಾರೆ ಮಾಡೋದ್ ನೋಡಿ ನನ್ನ ಜಲಮ ಅಷ್ಟು ತ್ರಾಸ ಆಕತಿ. ಯಾವಾಗ ಹೋಗಿ ಚೆನ್ನಕ್ಕಗ ಅರ್ಧ ಹೊರೆ ಮಾಡಿ ಕೊಟ್ಟೇನಿ ಅನ್ನಂಗ ಆಕ್ಕತಿ. ಮಾವ ಏನಂದ್ರು ನಾ ಈ ಮನ್ಯಾಗಿಂದ ಹೊರಗೆ ಹೋಗುದಿಲ್ಲ. ಕೇಳ ಚೆನ್ನಕ್ಕಗ, ನಾ ಇಲ್ಲಂದ್ರ ನಡೀತಿದ್ದಿದ್ದಿಲ್ಲ. ಬ್ಯಾಸ್ರಾದ್ರ ಚಕ್ಕ ವಚ್ಚಿ ಆಡಕಿ, ಅಡ್ಗಿ ಮಾಡಿ ಕೊಡಕಿ, ಚಾ ಮಾಡಿ ಕೊಡಕಿ, ಮತ್ತ ಊರನರ್ದು ಅವ್ರದು ಇವ್ರದು ಸುದ್ದಿ ತಂದು ಹೇಳಕಿ. ನಾನ ಇಲ್ಲಂದ್ರ ಚೆನ್ನಕ್ಕ ಒಬ್ಬಟ್ಟಿ ಅಕ್ಕಳ. ಮಾವ ಕೈ ಮುಗಿದು ಕೇಳ್ಕೊಂತಾನೆ, ನಿಮ್ಮ ಮನೆಗೂ ನನಗೂ ಅವಿನಾಭಾವ ಸಂಬಂಧ ಐತಿ. ಈ ಮನೆಯಿಂದ ನನ್ನ ದೂರ ಮಾಡ್ಬೇಡ.
ಇರವ, ಈ ಮನಿ ಯಜಮಾನಿ ನನ್ನ ಹೆಂಡತಿ. ಅಕ್ಕಿಗೆ ನೀ ಬೇಡಾಗಿ ಅಂದ್ರ ಈ ಮನೆಗೆ ನೀನು ಬೇಡ. ನಡಿ, ಹೊರಗ್ ನಡಿ.
ಚೆನ್ನಕ್ಕ ನೀನರ ಹೇಳ, ಈರವ್ವ ನನಗ್ ಬೇಕು ಅಂತ.
ಇರವ, ನೀ ನನಗ ಬೇಕ ಬೇಕ.
ರೀ, ಮನುಷ್ಯ ಆಗಿಂದ ತಪ್ಪು ಮಾಡುದ ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಂತೇಳಿ ದೊಡ್ಡವ್ರ ಹೇಳ್ಯಾರ. ಅದನ್ನ ಈರವ್ವ ಮಾಡಕ್ ಹೋದ್ಲು. ಏನಾತ ಪಾಪ ಆಕಿನ ಇಳಿಸ್ರಿ ತಳಗ.
ಚನ್ನಿ, ಸುಮ್ಮನೆ ಕುಂದ್ರ ನೀನ. ಬೆಳ್ಳಗಿರೋದೆಲ್ಲ ಹಾಲು ಅನ್ಬೇಡ.
ರೀ, ಆದ್ರೂ ಪಾಪ ಈರವ್ವ ಬಾಳ ದಿನದಿಂದ ನಮ್ಮ ಮನ್ಯಾಗ ನಮ್ ಜೊತೆಗೆ ನಡ್ಕೊಂಡಕ್ಕಿ. ಈಗ ಹಿಂಗ್ ಮಾಡಿದ್ರ ಸರಿ ಅಂತಾರನ?
ಚನ್ನಿ ಈಗ ದಾರಿಗೆ ಬರಾಕತ್ಲ. ಚನ್ನಿ, ನಿನಗ ಗುರ್ತಾಗಂಗಿಲ್ಲ, ಸುಮ್ಮನೆ ಇದ್ ಬಿಡ.
ರೀ, ನಾ ಹೇಳೋದ್ ಕೇಳ್ರಿ ಒಂಚೂರು. ಪಾಪ ಬಿಡ್ರಿ ಹೋಗ್ಲಿ, ಆಕಿ ತನ್ನ ತಪ್ಪನ ತಿದ್ದುಕೊಂಡು ಕ್ಷಮೆ ಕೇಳಕ್ ಬಂದಾಳ.
ಚನ್ನಿ, ತಪ್ಪು ಮಾಡ್ದವ್ರನ್ನ ಕ್ಷಮಿಸ್ಬಾರ್ದು, ಶಿಕ್ಷೆ ಕೊಡ್ಬೇಕ.
ಏ ಮಾವ ಸಾಕ, ನನ್ನ ಕೆಳಗೆ ಇಳಿಸು ಒಗದ್ಗಿಗ್ದಿ.
ತಡಿಲೇ ಇರಿ, ನನ್ನ ಹೆಂಡತಿ ಬಂದು ನಿನ್ನ ಬಿಡಿಸಿ ತಳಗಿಳಿಸ್ತಾಳ. ಅಕ್ಕಿ ಬರ ಮಟ ಒಟ್ಟು ತಡಕ.
ರೀ, ನೀವು ಹೇಳೋದು ಸರಿ ಐತ್ರಿ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡಾಕ ಬೇಕ. ನನಗೂ ಈ ಜ್ಞಾನೋದಯ ಆತ. ಏ ಇರವನ್ನ ಎತ್ತಿ ನೆಲಕ್ ಹೋಗಿರಿ. ಕಾಲ್ಗೆರ ಕೈಗೆರ ಮಾರಯ್ಯ, ಒಂದಿಟ್ಟು ಪೆಟ್ಟಾಗಕ ಬೇಕ. ಅಂದ್ರ ಮುಂದ್ ಬರೋದಿಂದಾಗ ತಪ್ಪು ಮಾಡಾಕ ಹೊತ್ತು ಸರಿ ವಿಚಾರ ಮಾಡ್ತಾಳ. ಹೋಗ ಎತ್ತಿ ರಪ್ಪನ ಒಗಿ. ನಡ್ರಿ, ಇಬ್ರು ಕೂಡ ಎತ್ತಿ ಒಗ್ಯಾನ. ವೀಕ್ಷಕರ, ಬಹಳಷ್ಟು ಜನ ಲಕ್ಷ್ಮಕ್ಕ ನಿಮ್ಮ ವಿಡಿಯೋಗಳು ಸೂಪರ್ ಡೂಪರ್ ಅಂತ ಕಮೆಂಟ್ ಮಾಡಿರಿ. ನಿಮ್ ಕಮೆಂಟ್ ಓದಿ ನನಗಂತೂ ತುಂಬಾ ಖುಷಿ ಆಕೈತ್ರಿ ಸ್ನೇಹಿತರೆ. ಇಷ್ಟೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಸಿಗಾಕ ನೀವ ಕಾರಣ ಸ್ನೇಹಿತರೆ. ಯಾಕಂದ್ರ ಪ್ರತಿ ಒಂದು ವಿಡಿಯೋಕ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಏನ್ ನನ್ನ ಜೊತೆ ಹಂಚ್ಕೊಂತೀರಾ, ಅದ್ರಿಂದನ ಇಷ್ಟು ಚೆನ್ನಾಗಿ ಕತಿ ಮಾಡಾಕ ನನ್ನಿಂದ ಸಾಧ್ಯ ಆಗಿದ್ದೆ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಿಮಗ್ ಒಂದ್ ವೇಳೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವಂತವರಿಗೂ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ ಸ್ನೇಹಿತರೆ, ಪ್ಲೀಸ್ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಖ್ಯವಾಗಿ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ವಿಡಿಯೋನ ಇನ್ನೂ ಚೆನ್ನಾಗಿ ಮಾಡಾಕ ನನಗೆ ಅನುಕೂಲ ಆಕೈತಿ ಸ್ನೇಹಿತರೆ. ಮರಿದಂಗ ಕಮೆಂಟ್ ಮಾಡ್ತೀರಲ್ಲ, ನಿಮ್ ಕಮೆಂಟ್ಗೋಸ್ಕರ ಈ ಲಕ್ಷ್ಮಕ್ಕ ಕಾಯ್ಕೊಂತ ಕುಂತಿರ್ತಾಳ ಸ್ನೇಹಿತರೆ. ಪ್ಲೀಸ್ ನಿರಾಶ್ ಮಾಡಬೇಡ್ರಿ, ಒಂದು ಕಮೆಂಟ್ ಮಾಡ್ರಿ.
ಚೆನ್ನಿ, ಅಳಿಯ ಮಗಳು ಬರ ಹೊತ್ತಾತ, ಎಲ್ಲ ಸಜ್ಜಾಗೈತಿಲ್ಲ?
ಅಳಿಯ ಮಗಳು ಅಷ್ಟ ಬರ ಕುಂತಿಲ್ಲ, ಮಗ ಸೊಸಿನೂ ಬರ ಕುಂತಾರ. ಗ್ಯಾಸ್ ಐತೆ ಏನಿಲ್ಲ?
ಬ್ಯಾಸಾರಕ ಅವ ನನಗೂ ಮಗನ. ಒಟ್ಟ ಮಗ ಸಸಿ ಮಗಳು ಅಳೆಯ ಎಲ್ಲಾರು ಬರಾಕುಂತಾರ. ಸಜ್ಜಿಟ್ಟಿಯೇನ ಇಲ್ಲ ಎಲ್ಲನು?
ಚುಮ್ಮರಿ ಹಚ್ಚಿಟ್ಟೇವಿ, ಕರದ ಅವಲಕ್ಕಿ ಮಾಡೇವಿ. ಆ ಬರೋತ್ತಿಗೆ ಹಾಕಿ ಕೊಡಾಕ ಈರವ್ವ ಒಲಿ ಮುಂದ ಸುಡ ಸುಡ ಬಜ್ಜಿ ಬಿಡಾಕ್ ಕುಂತಾಳ. ಚಾನು ಮಾಡಿಟ್ಟೇನಿ, ಈಗ ಅವರು ಬರೋದು ಒಂದ.
ಅಂದಂಗ ಚೆನ್ನಿ, ಅದು ಒಂದು ಉಂಗ್ರ ಇತ್ತಲ್ಲ, ಅದನ್ನ ತೆಗೆದು ಹೊರಗಿಡು. ಮತ್ತ ಮಾಮನಿಗೆ ಅಳಿಯ ಬರಾಕತನ, ಉಂಗ್ರ ಹಾಕನಂತ ಕೈಯಾಗ.
ಏನ ಉಂಗ್ರ ಹಾಕವನ? ತೆಲಿಗಿಲಿ ಕೆಟ್ಟತನ ಏನ? ಬಂಗಾರದ್ದು ಉಂಗ್ರ ಹಾಕ್ತಾನಂತ. ಎಲ್ಲ ಮದಿವಿ ಮುಂಜಿ ಮಾಡಿಕೊಟ್ಟಿದ್ದು ತುಸು ಖರ್ಚು ಬಂದಿಲ್ಲ. ಏನ ಅಳಿಯ ಎಲ್ದಮಲ್ಲ ಏನಲ್ಲ, ರಗೂಡ್ ದೇವ್ರು ಕೊಟ್ಟು ಮರ್ತಾನ. ಸಟ್ ಮಾರಿ ಉಂಗ್ರ ಅವಂಗೇನ್ ಕಣ್ಣ ಕಾಣಿಸ್ತತಿ? ನೀ ಏನ್ ಕೊಟ್ರು ಕಣ್ಣು ಕಾಣಂಗಿಲ್ಲ. ಬಾಯಿ ಮುಚ್ಕೊಂಡು ತಣ್ಣಗ ಇರೋದು ಕಲ್ಕೋ.
ಹಂಗಂದ್ರ ಹೆಂಗ? ಮಾಡು ಪದ್ಧತಿ ಮಾಡಾಕ ಬೇಕ.
ಪದ್ಧತಿನ ತಡಿ ಒಂದಿಟ್ಟು. ನನ್ನ ಮಗನು ಅವ್ರ ಮನೆಗೆ ಮಾಮನಿಗೆ ಹೋಗಿದ್ನಲ್ಲ, ಏನ್ ಕೊಟ್ಟು ಕಳಿಸ್ತಾರ ನೋಡ್ತಾನಿ, ಎಷ್ಟು ಪದ್ಧತಿ ಮಾಡ್ತಾರ ಅನ್ನೋದು.
ಈ ನನ್ನ ಹೆಂಡತಿ ಬುದ್ಧಿ ಐತಿ, ಘನ ಹೊಲಸ್ ಬುದ್ಧಿ. ತಾನು ಕೊಡಾಕ್ ವಲ್ಲ, ಅವು ಏನ್ ಕೊಡ್ತಾರಂತ ನೋಡ್ತಾರಂತ.
ಹೆಣ್ಮಕ್ಳಂದ್ರ ಇಷ್ಟ ಅಗಲ ಹಾಕ್ತಾನ, ಉಂಗ್ರ ಕೊಡ್ತಾನಂತ ಉಂಗ್ರ. ಎಟ್ಟನ ಗಂಟ.
ಚೆನ್ನಿ, ಗಾಡಿ ಬಂದಂಗ ಆತ, ತಡಿ ನೋಡೇ ಬರ್ತೇನಿ.
ಅಂತೂ ಇಂತೂ ನನ್ನ ಮಗ ಸೊಸಿ ಬಂದ್ರ.
ಚೆನ್ನಿ, ಹೌದು ಬಂದ್ರ ಎಲ್ಲಾರು.
ಕೊಡ ಮಂದಾಕಿನಿ ಬಂದ್ರ?
ಹ್ಞೂ, ಎಲ್ಲಾರು ಬಂದ್ರ. ಹೋಗ, ಆರ್ತಿ ತಟ್ಟಿ ತಗೊಂಬಾ.
ಹ್ಞೂನ್ರಿ. ರೀ, ಬಾಗದಾಗ ನಿಂತು ಒಳಗ್ ಕರೀರಿ.
ಆರ್ತಿ ತಗೊಂಡು ಮುಂದಕ್ಕೆ ಬಾ, ಕರಿತೀನಿ. ಬರ್ರಿ ಅಳಿ ಅಂದ್ರ. ಬರ್ರಿ ಮಲ್ಲವ್ವ, ಯವ್ವ ಮಂದಾಕಿನಿ, ಈರನ್ಗೌಡ, ಬರ್ರಿಪ್ಪ ಒಳಗ. ನಮ್ಮ ಮಲ್ಲವ್ವ ಲಕ್ಷ್ಮಿ ಆಗ್ಯಾಳ ನೋಡು.
ಮಲ್ಲವ್ವ ಲಕ್ಷ್ಮಿ ಆದ್ರ ನನ್ನ ಸೊಸಿ ಮಂದಾಕಿನಿ ಮಹಾಲಕ್ಷ್ಮಿ.